ಗಿಲ್ಲಿ ನಟಂಗೆ ಸೇವ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಗಿಲ್ಲಿ ನಟ.
ಜೈ ಗಿಲ್ಲಿ ನಟ. ಯಾಕೆ ಗಿಲ್ಲಿ ನಟಂಗೆ ಶೇರ್ ಮಾಡ್ಬೇಕು, ಸಪೋರ್ಟ್ ಮಾಡಬೇಕು?
ಗಿಲ್ಲಿ ನಟ ಚೆನ್ನಾಗಿ ಆಡ್ತಾನೆ.
ಯಾವ್ದ್ರಲ್ಲಿ? ಬಿಗ್ ಬಾಸ್ ಅಲ್ಲಿ. ನೀನು ನೋಡ್ತೀಯಾ? ನೀನು ಎಷ್ಟನೇ ಕ್ಲಾಸು?
ಸೆಕೆಂಡ್.
Second class. ಇದೇ ಊರಾ?
ಹ್ಮ್.
ಗಿಲ್ಲಿ ನಟನ ನೋಡಿದ್ದೀರಾ ನೀವು? ಎಷ್ಟು ಸಾರಿ ನೋಡಿದ್ಯಾ? ನಿಮ್ಮೂರೇನಾ?
ಹ್ಮ್.
ಚೆನ್ನಾಗಿ ಆಡ್ತಾ ಇದ್ದಾರಾ?
ಹ್ಮ್.
ನಮ್ಮ ಹ್ಮ್.
ಅಕ್ಕ, ಈಗ ನೀವು ಗಿಲ್ಲಿ ನಟನ್ನ ಏನಂತ ಕರಿತಿದ್ರಿ? ಏನಂತ ಕರಿತೀರಿ?
ಅಯ್ಯೋ, ನಿಂಗರಾಜು ಅಂತಿದ್ದಿ ನಾನು ಸುಮ್ನೆ ಅವನ ಹೆಸರು ಬರ್ತಾನೆ ನಿಂಗೂ ಅಂತಿದ್ದಿ.
ಹಾ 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 ನಿಂಗು.
ಅವ್ರ ಅಪ್ಪ ದೊಡ್ಡಪ್ಪನ ಹೆಸರು ನಿಂಗಣ್ಣ ಅಂತ.
ಅವ್ರ ಅಪ್ಪನ ಹೆಸರೇ ನಿಂಗು ಅಂತ ಕರಿತೀರಿ ಅವನು.
ಹಾ, ನಿಂಗಣ್ಣ ಅಂತಿದ್ದಿ ನಾನು, ಅವನು ನಿಂಗಣ್ಣ ಅಂತಿದ್ದಿ.
ಹಾಂ, ಅವ್ರ ಅಪ್ಪನ ಹೆಸರನ್ನೇ ನಿಂಗಣ್ಣ, ಅದನ್ನ ನಿಂಗು ನಿಂಗ್ ಹಾಂ ದೊಡ್ಡಪ್ಪನ ಹೆಸರು.
ದೊಡ್ಡಪ್ಪನ ಹೆಸ್ರ. ಏ ನಿಂಗೂ ಬಾರೋ ಅಂತಿದ್ದಿ.
ಅವ್ರ ದೊಡ್ಡಪ್ಪನ ಹೆಸರನ್ನೇ ನಿಂಗು ಅಂತ ಕರಿತಿದ್ರಿ.
ಹ್ಮ್, ನಿಂಗು ಅಂತ ಕರಿತಿದ್ದಿ ನಾನು.
ತಿರಿಕತ್ತಿದ್ರಾಗ?
ನೆಗಿತಿತ್ತು ಪಾಪ, ಒಳ್ಳೆ ಹುಡ್ಗ.
ಹಾಂ ಹಾಂ ನಿಂಗು ಅಂತ. ಹ್ಞೂ ಹ್ಞೂ ಆ ಒಳ್ಳೆತನನೇ.
ಅದಕ್ಕೆ ಅವ್ನು ಮುಂದ್ ಬಂದಿರೋದು. ಹ್ಞೂ, ಒಳ್ಳೆತನ ಅವನು. ಒಬ್ರು ನಮ್ಮೂರಲ್ಲಿ ಜಗಳ ಆಡ್ಲಿಲ್ಲ, ಕುಸ್ತಿ ಆಡ್ಲಿಲ್ಲ, ಒಂದ್ ಐಕ್ಳು ಒಂದು ಪೋಲಿ ಅನಿಲ್ಲ, ಪುಟ್ಟ ಅನಿಲ್ಲ, ಏನಿಲ್ಲ, ಒಳ್ಳೆ ಹುಡ್ಗ ಅವನು.
ಹೌದು. ಹ್ಞೂ ಹ್ಞೂ ನಿಮ್ಮ ನಿಂಗು. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಕಾಳಮ್ಮ ಅಂತಕಪ್ಪ.
ಕಾಳಮ್ಮ. ಏನು ಕೆಲಸ ಮಾಡ್ತಾ ಇದ್ದೀರಿ?
ಕುರಿ ಮೇಯಿಸ್ತೀನಿ ಕಪ್ಪ.
ಓ, ಕುರಿ ಮೇಯಿಸ್ತಾ ಇದ್ದೀರಿ.
ಹ್ಮ್.
ನೀವು ಇದೇ ಗಿಲ್ಲಿ ಅವ್ರ ಊರೇರಾ?
ಹ್ಞೂ, ಇದೇ ಬರೋರು.
ಗಿಲ್ಲಿ ಅವ್ರು ನಿಮ್ಗೆ ಏನಾಗಬೇಕು ಸಂಬಂಧ?
ಏ ಸಂಬಂಧಕಪ್ಪ.
ನೀವು ಅವರೆಲ್ಲ ಜೊತೆಲಿ ಕುರಿ ಗಿರಿ ಮೇಯಿಸಿದ್ದೀರಂತೆ.
ಹ್ಞೂ ಹ್ಞೂ, ಜೊತೆಲಿ ಕುರಿ ಮೇಯಿಸ್ತಾನಿಕಪ್ಪ. ನೀರು ಗೀರು ಎಲ್ಲ ತಂದು ಕೊಡ್ತಾನೆ.
ಹಾಂ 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 ಹಾಂ
ಒಳ್ಳೆ ಹುಡ್ಗ. ನಮ್ ಗದ್ದೆಲಿ ಶೂಟಿಂಗ್ನು ತಕ್ಕನ್ನ ನಾಟಿ ನಡೆಸುವಾಗ.
ಹಾಂ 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 ಹಾಂ
ಆ ಇವಳು ಅವಳ ಹೆಸರು ಏನು ಗೊತ್ತಿಲ್ಲ, ಮರ್ತ್ಬಿಟ್ಟಿ.
ಹಾಂ ಹಾಂ ಯಾರೋ ಸಿನಿಮಾದವ್ರು ಬಂದಿದ್ರು.
ಹ್ಮ್ ಹ್ಞೂ, ಇದೇ ಗದ್ದೆ.
ಹಾಂ, ಈ ಅಂದರೆ ಈಗ ಇಲ್ಲಿ ಊರಿಗೆ ಬಂದಾಗೆಲ್ಲ ಕುರಿ ಗಿರಿ ಎಲ್ಲ ಮೇಯಿಸ್ತಾರೆ ನಿಮ್.
ಹ್ಞೂ, ಮೇಯಿಸ್ತಾನೆ, ಗಾಡಿ ಹೊಡಿತಾನೆ.
ಹಾಂ ಹಾಂ
ಆ ಈ ಮಾಮೂಲಿ ಬಸವನಗುಡಿ ತಕ ಎಲ್ಲ ಬರ್ತಾನೆ, ನೀರ್ ಮುಳುಗ್ತಾನೆ.
ಹಾಂ ಹಾಂ ನೀರು ಮುಳುಗ್ತಾನೆ.
<laughs> ಒಳ್ಳೆ ಹುಡ್ಗ, ಒಳ್ಳೆ ಹುಡ್ಗ.
ಹಾಂ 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 ಅಂದರೆ ನಿಮ್ಮ ಜೊತೆಲಿ ಕುರಿ ಮೇಯ್ಸಕ್ಕೆಲ್ಲ ಬರ್ತಾರೆ.
ಅವ್ರ ಅಪ್ಪ ಚಿಕ್ಕ. ಹ್ಞೂ, ಕುರಿ ಮೇಯ್ಸಕ್ಕೆ ಬರ್ತಾನೆ.
ಆಗ ಎಲ್ಲ ಆಗೆಲ್ಲ ಹಿಂಗೆ ನಿಮ್ಮ ಜೊತೆಲ್ಲ ಕಾಮಿಡಿಯಾಗಿ ಮಾತಾಡ್ತಿದ್ರಾ?
ಹ್ಞೂ, ಮಾತಾಡ್ತೀನಕ್ಕಪ್ಪ, ನಮ್ಗೇನ್ ಗೊತ್ತಿಲ್ಲ, ಕಾಮಿಡಿಯಾಗಿ ಮಾತಾಡ್ತೀನ ನಾವು.
ಬೇಯ್ತಾರೆ. ಹಾಂ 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 ಹಾಂ
ಅಯ್ಯೋ ನೀ ಚೆನ್ನಾಗಿ ಓದ್ದಿಲ್ಲ ಏನಿಲ್ಲ, ಕೆಲಸದಲ್ಲಿದ್ದ ನೀನು ಇದು ಮಾಡ್ತಿದ್ದಿ ಅಂತ.
ಹಾಂ ಹಂಗಂತ ಸ್ವಲ್ಪ ಕೆಳಗಡೆ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಹಾಂ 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 ನಿಮಗೆಲ್ಲ ತಮಾಷೆ ಮಾಡ್ತೀನಿ ಅವಾಗೆಲ್ಲ ಜಾಸ್ತಿ ಮಾತಾಡೋದು ಅವೆಲ್ಲ ಮಾತಾಡ್ತಿದ್ರ?
ಹ್ಞೂ, ತಮಾಷೆ ಮಾಡ್ತೀನಕ್ಕಪ್ಪ. ಹ್ಞೂ, ಮಾತಾಡ್ತೀನಕ್ಕಪ್ಪ.
ನಿಮಗೆಲ್ಲ ಗೊತ್ತಿತ್ತ ಹಿಂಗೆ ದೊಡ್ಡದ ಮಟ್ಟದಲ್ಲಿ ಬೆಳಿತಾನೆ ಅಂತ ಏನೋ ಗೊತ್ತಿ?
ಹ್ಞೂ ಹ್ಞೂ, ಬೆಳಿತಾನೆ ಅಂತ ಗೊತ್ತಿತ್ತು ಅವನು. ಹ್ಞೂ, ಏನೋ ದೇವ್ರಿಷ್ಟೆ.
ಹಾಂ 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 ಈ ಈಗ ಬಿಗ್ ಬಾಸ್ ಅಂತ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಹೋಗಾರ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದ್ದು?
ಅಯ್ಯೋ, ತುಂಬಾ ಖುಷಿ ಕಣಪ್ಪ ಅವನು.
ಹಾಂ ಹಾಂ ಹಾಂ
ಹೋಯ್ತಾ ಇರೋದು, ಅವ್ನು ಬಿಗ್ ಬಾಸಲ್ಲಿ ಇರೋದು, ಅವ್ನು ಗೆದ್ದು ಮುಂದೆ ಬರಲಿ ಅಂತ ನಮ್ಗೆ ಖುಷಿ, ನಮ್ಮೂರಲ್ಲಿ ಅಂತ.
ಈಗ ನೀವು ನಿಮ್ಮೂರಲ್ಲಿ ನೀವು ನೋಡ್ತೀರಾ ಬಿಗ್ ಬಾಸು ಡೈಲಿ?
ಹ್ಞೂ ಹ್ಞೂ, ಚೆನ್ನಾಗಿ ನೋಡ್ತೀವಿ, ಡೈಲಿ ನೋಡ್ತೀವಿ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಗಂಟ ನೋಡ್ತೀವಿ ನೋಡ್ತೀವಿ ನೋಡ್ತೀವಿ
ಓ, ನಿದ್ದೆ ಮಾಡಿದ್ರೆ ಫಸ್ಟ್ ಬಿಗ್ ಬಾಸ್ ನೋಡ್ತೀರಿ. ಅವ್ನ ಮೀಸೆ ಎಲ್ಲ ಕಟ್ ಮಾಡ್ಬಿಟ್ಟವ್ರಲ್ಲ ಈಗ, ಅದಕ್ಕೆ ಏನ್ ಅನ್ಸುತ್ತೆ?
ನೋಡ್ತೀವಿ ಅಲ್ಲಪ್ಪ.
ಮೀಸೆ ಕಟ್ ಮಾಡೋದು ನೋಡಿದ್ರಿಯಾ?
ಹ್ಞೂ, ನೋಡ್ತೀವಿ ನೋಡಿ.
ಹಾ, ಈಗೆಲ್ಲ ನೀವೆಲ್ಲ ಕುರಿ ಇಟ್ಕೊ ಹೋಗ್ತಿದ್ರಲ್ಲ, ಅವ್ರ ಹತ್ರ ಎಷ್ಟು ಕುರಿ, ನಿಮ್ಮ ಹತ್ರ ಎಷ್ಟು ಕುರಿ?
ಅವ್ರ ಹತ್ರ ಇಪ್ಪತ್ತು ಕುರಿ ಅವಕ್ಕಪ್ಪ.
ಇಪ್ಪತ್ತು ಕುರಿ ಅವ್ರು ಒಬ್ಬರೇ ಇಟ್ಕೊ ಬರ್ತಿದ್ರು.
ಹ್ಞೂ, ಒಬ್ರು ಇಟ್ಕೊಬತ್ತೀವಿ.
ನಿಮ್ಮ ಹತ್ರ ಎಷ್ಟಿದಾವು?
ನಮ್ಮ ಹತ್ರಲ್ಲೂ ಇಪ್ಪತ್ತಿದ್ದ, ನಮ್ಮ ಯಜಮಾರು ತೀರೋಯ್ತಾನೆ, ಒಂದ್ ಐದಾರು ಮಡಿಕೊಂಡು ಸುಮ್ಮನೆ ಬೇಜಾರು ಮಡಿಕೊಂಡ್ ನನಕಪ್ಪ.
ಹಾ, ಇಬ್ರು ಜೊತೆಗೆ ಇಟ್ಕೊ ಹೋಯ್ತಿದ್ರಿ.
ಹ್ಞೂ, ಜೊತೆಲಿ ಇಟ್ಕೊಯ್ತಿದ್ದು, ಜೊತೆಲಿ.
ಹಾ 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 ಅವಾಗಿಂದೆಲ್ಲ ಜೊತೆಲಿ ನೋಡಿದ್ರಿ.
ಹ್ಞೂ, ಜೊತೆಲಿ ನೋಡೋಯ್ತು.
ಈಗ ಇಷ್ಟೊಂದು ದೊಡ್ಡ ಸ್ಟಾರ್ ಆಗಿದ್ರು ಕೂಡ ಒಂದು ಅಮ್ಮು ಬಿಮ್ಮು ಇಲ್ಲ, ಈಗಲೂ ಕುರಿ ಮೇಯ್ಸಕ್ ಹೋಯ್ತಾರೆ.
ಏನು ಅಮ್ಮಿಲ್ಲ, ಬಡ ಇಲ್ಲ, ಬೋಮನ್ ಇಲ್ಲ.
ಹಾ ಹಾ ಹಾ
ಅವ್ರ ಅಪ್ಪ ಅಮ್ಮದಿರ್ತಾಳಿಂದು ಒಳ್ಳೆ ಸ ಬಡವ್ರತನೇ ಇರು ಬೆಳೆದಿರೋದು ಅವ್ರು.
ಆ ಗುಣನೇ ಇವತ್ತು ಅಲ್ಗಂಟ್ ಕರ್ಕೋಗದೆ.
ಆ ಗುಣನೇ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಪ್ಪ ಅಮ್ಮ ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಗುಣವಾಗೇ ಇರೋದಕ್ಕಪ್ಪ.
ಹಾ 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 ಹ್ಮ್ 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 ಹೌದೌದು.
ಹ್ಮ್ ಬಡೇ ಇಲ್ಲ ಅವ್ರಿಗೆ. ಹ್ಮ್ ಬಡವ್ರೇ ಅವರು, ಶ್ರೀಮಂತರೇನಿಲ್ಲ. ಇದ್ರು ಬಡತನದಾಗೆ ಇನ್ನೂ ಇರುದು ಅವನು.
ಹ್ಮ್ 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 ನಾವೀಗ ಮನೆಗೆ ಹೋಗಿ ಬಂದ್ವಿ.
ಹ್ಮ್
ಹಾ
ಹೋಗಿದ್ರ ನಮ್ಮ ಹುಡುಗ ನಮ್ಮ ಮಕ್ಳು ಓದ್ತಿದ್ ಬಂದಿದ್ದವ್ರ ಅಲ್ಲಿ ನೋಡಕ್ಕೆ.
ಹಾ ಹಾ ಹೌದು ಹೌದು ಹೌದು.
ಹ್ಮ್
ಹಾ, ನೀವು ನೋಡಿ ಎಷ್ಟು ದಿನ ಆಯ್ತು ಲಾಸ್ಟ್ ಅವ್ರ ಜೊತೆ ಭೇಟಿ ಮಾಡಿ?
ಅವರು ಈಗ ಇದು ಯಾವಾಗ್ಲೂ ಒಂದ್ಸತಿ ಭೇಟಿ ಮಾಡಿದ್ದಕ್ಕಪ್ಪ.
ಹ್ಮ್ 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 ರೋಡಲ್ಲೇ.
ಬಂದಿದ್ನ ಇಲ್ಲೇ ಹಿಂಗ್ ರೋಡಲ್ಲೇ. ಹ್ಮ್
ಈಗ ಮೊದ್ಲೆಲ್ಲ ನಿಮ್ ಜೊತೆಲಿ ಕುರಿ ಮೇಯಿಸ್ತಿದ್ರು.
ಮೋ ಮೇಯ್ಸ್ತೀನಕ್ಕಪ್ಪ.
ಕುರಿ ಮೇಯಿಸ್ತಿದ್ದವ್ರು ಇದಕ್ಕಿದಂಗೆ ಟಿವಿಲೆಲ್ಲ ಬರೋಕ್ ಶುರು ಮಾಡಿದ್ಮೇಲೆ ನಿಮ್ಗೆ ಹೆಂಗ್ ಮಾತಾಡಿಸ್ತಿದ್ರು? ನಿಮ್ಗೆ ಎಷ್ಟು ಖುಷಿ ಆಯ್ತಿತ್ತು?
ಓಯ್ ಖುಷಿ ಆಯ್ತು ಕಪ್ಪ, ನಮ್ಮೂರ್ ಹುಡ್ಗ ಚಂದ ಬೆಳೀಲಿ, ನಮ್ಮ ಮಕ್ಳ ತರ ಅಲ್ವಾ, ಚಂದ ಬೆಳೀಲಿ ಅಂತ ಖುಷಿ ಆಯ್ತದ ಕಣಪ್ಪ.
ಹಾ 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 ಹ್ಮ್ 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 ಹ್ಮ್
ಹ್ಮ್ ಖುಷಿ ಆಯ್ತದ ಬೆಳೀಲಿ.
ಹ್ಮ್ ಅಕ್ಕ ಇವಾಗ ಆ, ಅಂದ್ರೆ ತಮ
ಹ್ಮ್
ಅಶ್ವಿನಿ
ತಮಾಷೆಯಾಗಿ ಮಾತಾಡ್ತಾರೆ. ಈ ಒಳಗಡೆ ಇವ್ರು ಇದಾರಲ್ಲ ಒಬ್ರು ಉತ್ತರ ಕರ್ನಾಟಕದಿಂದ ಅಜ್ಜಿ ಬಂದಿದಾರೆ ನೋಡಿ,
ಹ್ಮ್ ಹ್ಮ್
ಮಲ್ಲಮ್ಮ.
ಮಲ್ಲಮ್ಮ, ಅವ್ರ ಜೊತೆಲಿ ತಮಾಷೆಯಾಗಿ ಮಾತಾಡ್ತಾರೆ.
ಹ್ಮ್ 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 ನಾನ್ ಅಂತೀನಿ, ಅವ ಅಮ್ಮ ಈ ಹುಡ್ಗಿರ್ ಜೊತೆ ಸೇರ್ಕೊಂಡಳಿ ಮುದ್ಕಿ, ಅವ್ರ ತಕ್ಕಾಗ ಇನ್ನೊಬ್ಬ ಇರ್ಬೇಕಾಗಿತ್ತು. ಈ- ಈ ಅಮ್ಮೇನ್ ಸರಿ ಇಲ್ಲ, ಮಕ್ಳಿಗೆ ಹೋಗಿ ಮುದ್ಕಿ ಸೇರೋಳಲ್ಲ, ಹುಡುಗರ್ ಸಮಾನ ಇರ್ಬೇಕಾಗಿತ್ತು ಅನ್ಸುತ್ತ ನನ್ಗ.
ಹಾ ಹಾ ಅಲ್ಲ, ಅವ್ರ ತರದವ್ರು ಒಬ್ರು ಇರ್ಲಿ ಅಂತ ಸೇರ್ಸವ್ರೆ ಅವರು.
ಹ್ಮ್ ಸೇರ್ಸವ್ರ ಸೇರ್ಸವ್ರ.
ಹಾ ಹಾ ಹಾ
ಹ್ಮ್ ಹ್ಮ್
ಅವ್ರ ಜೊತೆಲಿ ತಮಾಷೆಗೆ ತಮಾಷೆಗೆ ಮಾತಾಡ್ತಾ ಇರ್ತಾರೆ ಒಳಗಡೆ.
ಮಾತಾಡ್ಲಿ ಮಾತಾಡ್ಲಿ. ಹ್ಮ್ ಮಾತಾಡ್ಲಿ
ಹಾ ಹಾ ಹಾ
ಹಾ, ಅದೇ ರೀತಿ ಇಲ್ಲಿ ನಿಮ್ಮನ್ನು ರೇಗಿಸೋರೆ, ಅಲ್ಲಿ ಒಳಗಡೆ ರೇಗಿಸ್ತಾರ ಮಲ್ಲಮ್ಮನಂಗೆ.
ಯಾರು. ಹ್ಞೂ ರೇ, ಹಂಗೇನ್ ರೇಗ್ಸುದಿಲ್ಲ,
ಹಾ.
ಹಾ ಹಾ ಈ ಕುರಿ ಮೇಯ್ಸಕ್ ಹೋಗ್ತಿದ್ರೆ ನಿಮ್ಗೆ ಏನು ಕಾಟ ಗೀಟ ಕೊಡ್ತಿರ್ನಿಲ್ವಾ?
ಹೆಂಗಿದ್ದ ನಾವ್ ಹಂಗೆ ಕಪ್ಪ. ಇಲ್ಲ ಕಣಪ್ಪ, ಕಾಟ ಗೀಟ ಏನು ಕೊಡ್ತಿರ್ಲಿಲ್ಲ, ಚಂದಾಗೆ ಇದ್ನ, ನಮ್ಗೇನು ಗೊತ್ತಿಲ್ಲ.
ಹಾ ಹಾ
ಚೆನ್ನಾಗಿ ಮಾಮೂಲಿ ನೀರ್ ತಂದ್ ಕೊಡೋನು, ಜ್ಯೂಸ್ ತಂದ್ ಕೊಡೋನು, ಊಟ ಮಾಡಮ್ಮ, ಊಟ ಆಯ್ತಾ ಅಂತ ಕೇಳುನು, ಹೆಲ್ಪ್ ಮಾಡ್ತಿದ್ನ.
ಹಾ ಹಾ ಹ್ಮ್ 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 ಹ್ಮ್
ಅವಾಗ್ಲಿಂದ ಒಳ್ಳೆ ಮಾತೆ, ಇವಾಗ್ಲೂ ಒಳ್ಳೆ ಮಾತೆ ಅವನು.
ಈಗ ಯಾರು ಗೆಲ್ಬೇಕು bigboss ಅಲ್ಲಿ?
bigboss ಅಲ್ಲಿ ಗೆಲ್ಬೇಕಪ್ಪ ಇಲ್ಲಿ.
ಯಾರು?
<laughs> ಗಿಲ್ಲಿ ಗಿಲ್ಲಿ.
ಗಿಲ್ಲಿನೇ. ಎಲ್ರು ಕೂಡ ನಾವ್ ಗೆಲ್ಬೇಕು ನಾವ್ ಗೆಲ್ಬೇಕು ಅಂತ ಗಿಲ್ಲಿಗ್ ಜಾಸ್ತಿ ಕಾಟ ಕೊಡ್ತಾವ್ರಲ್ಲ, ಏನಂತೀರ ಅದಕ್ಕೆ?
ಹ್ಮ್ ಗೆಲ್ಬೇಕು ಅನ್ಸ್ತಾ ಅದೇ.
ಹ್ಮ್ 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 ಹ್ಮ್
ಹ್ಮ್ ಅವನೇ ಗೆಲ್ಬೇಕು. ಹ್ಮ್ ನಮ್ ಹ್ಮ್
ಆ, ಅಕ್ಕ ಈಗ ನೀವು gillinataನ ಏನಂತ ಕರಿತಿದ್ರಿ? ಏನಂತ ಕರಿತೀರಿ?
ಅಯ್ಯೋ ನಿಂಗರಾಜು ಅಂತಿದ್ದಿ ನಾನು, ಸುಮ್ನೆ ಅವನ ಹೆಸರು ಬರ್ದಾನೆ ನಿಂಗೂ
ಹಾ.
ಹಾ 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 ನಿಂಗು.
ಅಂತಿದ್ದಿ. ಅವ್ರ ಅಪ್ಪ ದೊಡ್ಡಪ್ಪನ ಹೆಸರು ನಿಂಗಣ್ಣ ಅಂತ.
ಅವ್ರ ಅಪ್ಪನ ಹೆಸರೇ ನಿಂಗು ಅಂತ ಕರಿತೀರಿ ಅವನು.
ಹಾ ನಿಂಗಣ್ಣ ಅಂತಿದ್ದಿ ನಾನು, ಅವನು ನಿಂಗಣ್ಣ ಅಂತಿದ್ದಿ.
ಅವ್ರ ಅಪ್ಪನ ಹೆಸರನ್ನೇ ನಿಂಗಣ್ಣ, ಅದನ್ನ ನಿಂಗು ನಿಂಗ್ ಹಾ ದೊಡ್ಡಪ್ಪನ ಹೆಸರು.
ದೊಡ್ಡಪ್ಪನ ಹೆಸ್ರ. ಏ ನಿಂಗೂ ಬಾರೋ ಅಂತಿದ್ದಿ.
ಅವ್ರ ದೊಡ್ಡಪ್ಪನ ಹೆಸರನ್ನೇ ನಿಂಗು ಅಂತ ಕರಿತಿದ್ರಿ.
ಹ್ಮ್ ನಿಂಗು ಅಂತ ಕರಿತಿದ್ದಿ ನಾನು.
ತಿರಿಕತ್ತಿದ್ರಾಗ?
ನೆಗಿತಿತ್ತು ಪಾಪ, ಒಳ್ಳೆ ಹುಡ್ಗ, ಅದಕ್ಕೆ ಅವ್ನು ಮುಂದ್ ಬಂದಿರೋದು.
ಹಾ ಹಾ ನಿಂಗು ಅಂತ. ಹ್ಮ್ ಹ್ಮ್ ಆ ಒಳ್ಳೆತನನೇ.
ಹ್ಮ್ ಒಳ್ಳೆತನ ಅವನು. ಒಬ್ರು ನಮ್ಮೂರಲ್ಲಿ ಜಗಳ ಆಡ್ಲಿಲ್ಲ, ಕುಸ್ತಿ ಆಡ್ಲಿಲ್ಲ, ಒಂದ್ ಐಕ್ಳು ಒಂದು ಪೋಲಿ ಅನಿಲ್ಲ, ಪುಟ್ಟ ಅನಿಲ್ಲ, ಏನಿಲ್ಲ, ಒಳ್ಳೆ ಹುಡ್ಗ ಅವನು.
ಹೌದು. ಹ್ಮ್ ಹ್ಮ್ ನಿಮ್ ನಿಂಗು. ಹಾ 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 ನಿಮಗ್ ಖುಷಿ ಆಗ್ತಿದೆ ಈಗ?
ಖುಷಿ ಆಯ್ತದಕ್ಕಪ್ಪ, ಖುಷಿ ಆಯ್ತದ.
ಹಾ ಹಾ ಹ್ಮ್ ಹ್ಮ್ ಆಯ್ತು.
ಹ್ಮ್.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with You ಚಾನಲ್ಗೆ all the very best. Thank you so much. Jaya Anjaneya.